ನಮ್ಮ ಪಾಂಡವಪುರ ತಾಲೂಕಿನ ಹುಣಸೆಕಟ್ಟೆ ಕೊಪ್ಪಲು ಗ್ರಾಮದಲ್ಲಿ ಬದುಕನ್ನ ಹರಿಸಿ ಬದುಕಿನ ಬವಣಿಕೆಯನ್ನ ಕಂಡು ಹೋಗಿರ್ತಕ್ಕಂತಹ ಜೀವ ತಾಯಿ ಪುಟ್ಟಮ್ಮನವರ ಆತ್ಮಕ್ಕೆ ಭಗವಂತನ ಕೃಪಾಶೀರ್ವಾದ ಸಿಗಲಿ ಅಂತೇಳಿ ಎಲ್ಲರಿಗೂ ಸಹ ಆ ಭಗವಂತ ಸಕಲ ಸನ್ಮಂಗಳವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಋಣ ತೀರಿತೆ ಪುಟ್ಟವ್ವ, ಇವತ್ತಿಗೆ ಈ ಮಣ್ಣಿನ ಋಣ ತೀರಿತೆ, ಈ ಮನೆಯ ಋಣ ತೀರಿತೆ ಅಂತೇಳಿ ಆ ತಾಯಿಗೆ ನಮ್ಮ ಗೀತ ನಮನವನ್ನ ಸಮರ್ಪಣೆಯನ್ನು ಮಾಡ್ತಾ ಕೇಳೋಣ.
ಋಣ ತೀರಿತೆ ಪುಟ್ಟವ್ವ, ಋಣ ತೀರಿತೆ. ಹುಚ್ಚೇಗೌಡ್ರ ಜೊತೆಯಲ್ಲಿ ನೀನು ಸಪ್ತಪದಿಯ ತುಳಿದು ಬಂದ ಋಣ ತೀರಿತೆ ಅವ್ವ, ಋಣ ತೀರಿತೆ. ಋಣ ತೀರಿತೆ ಅವ್ವನ, ಋಣ ತೀರಿತೆ, ಋಣ ತೀರಿಸೋ ಅವ್ವನ, ಋಣ ತೀರಿಸೋ. ಸಾಕಿ ಬೆಳೆಸಿದ ಅವ್ವ ಮಣ್ಣ ಸೇರಿದಳು, ಋಣ ತೀರಿಸು ಅವ್ವನ ಋಣ ತೀರಿಸು. ಮರೆಯಾದೆಯ ಪುಟ್ಟವ್ವ, ಮರೆಯಾದೆಯ. ನಿನ್ನ ಮುಖವ ಇನ್ನೆಲ್ಲಿ ನಾ ಕಾಣಲಿ, ದಿನ ರಾತ್ರಿ ನೀ ಕಾಣು ನಮ್ಮ ಕನಸಲಿ. ನೀ ನೆಲೆಯಾಗು ಈ ನಮ್ಮ ಎದೆಗೂಡಲಿ, ನಿನ್ನ ನೆನಪಿನ ದೀಪ ಸದ ಉರಿಯಲಿ. ಹಸುವಿಲ್ಲದ ಕರುವಾದ ಈ ಧರೆಯಲಿ ಅವ್ವ, ಹಸುವಿಲ್ಲದ ಕರುವಾದೋ ಈ ಧರೆಯಲಿ, ಈ ಧರೆಯಲಿ ಸುರಿವ ಕಣ್ಣೀರಲಿ, ಸುರಿವ ಕಣ್ಣೀರಲಿ ಮರೆಯಾದೆಯ ಪುಟ್ಟವ್ವ, ಮರೆಯಾದೆಯ. ನೀ ನೆಟ್ಟ ಹೂಬಳ್ಳಿ ಹಸಿರಾಗಿವೆ, ನೀ ಸಾಕಿದ ಹಸುಕರು ನಿನ್ನ ನೆನೆದಿವೆ. ದಿಕ್ಕಿಲ್ಲದ ಪರದೇಶಿ ನಾವಾದೆವು, ಇಂದೆಂದು ನೀ ಹರಸು ಈ ಮಕ್ಕಳನು. ನೀನಿಲ್ಲದ ಈ ಬಾಳು ಕತ್ತಲಾಯಿತು ಪುಟ್ಟವ್ವ, ನೀನಿಲ್ಲದ ಈ ಬಾಳು ಕತ್ತಲಾಯಿತು, ಕತ್ತಲಾಯಿತು. ನಿನ್ನ ನೆನಪುಳಿಯಿತು, ಅವ್ವನ ನೆನಪುಳಿಯಿತು. ಋಣ ತೀರಿಸೋ ಅವ್ವನ ಋಣ ತೀರಿಸೋ. ಆಸೆಯ ಗೋಪುರವು ಚೂರಾಯಿತು, ನಿನ್ನಾಸರೆ ಹಕ್ಕಿಗೂಡು ಬರಿದಾಯಿತು. ನಮ್ಮ ಬಾಳಿನ ದಾರಿ ಕೊನೆಯಾಯಿತು, ನೀನಿಲ್ಲದ ಈ ಬಾಳು ಗೋಳಾಯಿತು. ನೀ ನೀಡೋ ಕೈ ತುತ್ತು ಕೊನೆಯಾಯಿತು ಅವ್ವ, ನೀನಿಲ್ಲದ ಈ ಬಾಳು ಗೋಳಾಯಿತು, ಕೊನೆಯಾಯಿತು. ದೇಹ ಮಣ್ಣು ಸೇರಿತು, ದೇಹ ಮಣ್ಣು ಸೇರಿತು. ಋಣ ತೀರಿತೆ ಪುಟ್ಟವ್ವ, ಋಣ ತೀರಿತೆ.
ಋಣ ತೀರಿತೆ ಪುಟ್ಟಮ್ಮ, ಋಣ ತೀರಿತೆ. ಹುಚ್ಚೇಗೌಡ ಜೊತೆಯಲ್ಲಿ ನೀ ಬಾಳಿ ಬದುಕಿದ ಋಣ ತೀರಿತೆ, ಅವ್ವನ ಋಣ ತೀರಿತೆ. ಮರೆಯಾದೆಯ ಪುಟ್ಟವ್ವ, ಮರೆಯಾದೆಯ ಅವ್ವ, ಮರೆಯಾದೆಯ ಅವ್ವ, ಮರೆಯಾದೆಯ.
ಹೌದು, ಇವತ್ತು ನೆನಪುಗಳ ಬಂಧವನ್ನ ಕಳಚಿ ಭಗವಂತನ ಬಂಧವನ್ನ ಬೆಸ್ಕೊಂಡು ಆ ತಾಯಿ ಭಗವಂತನ ಊರಿಗೋಯ್ತಾ ಇದೆ. ಅಟ್ಟಿಬಾಗಲು ಯಾರೇ ಬಂದರೂ ಸಹ ಕೈಯೆತ್ತಿ ದಾನ ಧರ್ಮವನ್ನ ಮಾಡ್ತಾ ಪ್ರೀತಿಯಿಂದ ಬಂಧು ಬಳಗವನ್ನೆಲ್ಲ ಆರೈಕೆಯನ್ನ ಮಾಡಿ ಬಂದಂತ ಅಕ್ಕತಂಗಿರ್ನೆಲ್ಲ ಬೌನ್ಸಿ ಕಳಿಸಿದ್ದಂತಹ ಜೀವ ಪುಟ್ಟಮ್ಮನವರು ಇಂದು ಕೇವಲ ನೆನಪಾಗಷ್ಟೇ ನಮ್ಮೊಟ್ಟುಗುಳಿದಿದ್ದಾರೆ. ನಾನು ಮೊದಲೇ ಹೇಳಿದಾಗೆ ಹನ್ನೊಂದು ದಿವಸದ ಕೆಳಗೆ ಕೆಳಗೆ ಅವರ ಹೆಸರೂ ಇತ್ತು, ಉಸಿರೂ ಇತ್ತು. ಇವತ್ತು ಕೇವಲ ಅವರ ಹೆಸರು ಮಾತ್ರ ಇದೆ, ಉಸಿರು ಆತ್ಮದ ಪ್ರತಿರೂಪವಾಗಿ ಭಗವಂತನನ್ನ ತಲುಪಲಿಕ್ಕೆ ಹೊರಡ್ತಾ ಇದೆ ಅಂತೇಳಿ. ಹೌದು, ಯಾರ ಋಣವನ್ನು ಬೇಕಾದ್ರೂ ತೀರಿಸ್ಬೋದಂತೆ, ಅವ್ವ ಮಾತ್ರ ಋಣವನ್ನು ಮಾತ್ರ ನಮ್ಗೆ ತೀರ್ಸಿಕ್ ಸಾಧ್ಯ ಇಲ್ಲ ಅಂತೇಳಿ. ತಂದೆ ತಾಯಿಗಳ ಋಣವನ್ನ ತೀರಿಸಲಿಕ್ಕೆ ಏಳೇಳು ಜನ್ಮಗಳು ಎತ್ತಿದ್ರು ಸಾಲದು ಅಂತೇಳಿ ಬಲ್ಲವರು ಹೇಳ್ಬಿಟ್ಟು ಹೋಗೋರು. ಹೌದು, ಯಾತಕ್ಕೆ ಅಂದ್ರೆ ನಮಗೆಲ್ಲ ಒಂದು ಜನ್ಮ ಅಂತ ಕೊಟ್ಟಿದ್ರೆ ಭಗವಂತ ನಮ್ಮ ತಾಯಂದಿರು ನಿಮಗೆ ಎರಡೆರಡು ಜನ್ಮವನ್ನ ಕೊಟ್ಟಿದ್ದನಂತೆ. ಹೆಂಗೆ ಆ ಒಬ್ಬ ತಾಯಿ ಒಂಬತ್ತು ತಿಂಗಳು ಪ್ರಸವ ವೇದನೆಯನ್ನ ಅನುಭವಿಸಿ ಒಂದು ಮಗುವಿಗೆ ಜನ್ಮವನ್ನ ಕೊಟ್ರೆ ನೀವು ಮತ್ತೊಂದು ಮರುಹುಟ್ಟು ಪಡೆದ ಹಾಗೆ ಅಂತೇಳಿ. ಆ ಋಣವನ್ನ ತೀರ್ಸಲಿಕ್ಕೆ ಖಂಡಿತವಾಗಲೂ ಸಹ ಯಾರ ಕೈಲೂ ಸಾಧ್ಯ ಇಲ್ಲ ಅಂತೇಳಿ. ಅಂತಹ ಆ ಸಂಬಂಧದ ಸಂಕೋಲೆಯನ್ನ ಕೊಟ್ಟು ಹೋಗಿರ್ತಕ್ಕಂತಹ ಆ ಜೀವ ನಮ್ಮ ಪುಟ್ಟಮ್ಮನವರ ಆತ್ಮ ಭಗವಂತನಲ್ಲಿ ಲೀನವಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮ ಪ್ರೀತಿ ಅಭಿಮಾನಕ್ಕೆ ಧನ್ಯವಾದವನ್ನ ಸಮರ್ಪಣೆಯನ್ನು ಮಾಡ್ತಾರೆ. ತಮ್ಮೆಲ್ಲರಿಗೂ ಸಹ ಭಗವಂತನ ಕೃಪಾಶೀರ್ವಾದ ಸಿಗಲಿ ಅಂತ ಹೇಳಿ ನಮ್ಮ ಹುಣಸಕಟ್ಟೆ ಕೊಪ್ಪಳು ಗ್ರಾಮದ ಎಲ್ಲ ಸಹೃದಯರನ್ನು ಸಹ ಪ್ರೀತಿಯಿಂದ ಕೀಬೋರ್ಡ್ನಲ್ಲಿರ್ತಕ್ಕಂತಹ ನಮ್ಮ ಜನಪ್ರಿಯ ಕಲಾವಿದರಾದಂತಹ ಶ್ರೀಯುತ ಕುಮಾರ್ ರವರು ಅವರಿಗೆ ಧನ್ಯವಾದವನ್ನ ಸಮರ್ಪಣೆಯನ್ನು ಮಾಡ್ತಾರೆ. ಹಾಗೆ ರಿದಮ್ ಪ್ಯಾಡ್ನಲ್ಲಿರ್ತಕ್ಕಂತಹ ನನ್ನ ಸಹೋದರ ಬೇವನಕುಪ್ಪೆ ಮಹೇಶ್ ರವರಿಗೆ ಹಾಗೂ ತಬಲಾ ಸಾಥಿಯಲ್ಲಿ ಇರ್ತಕ್ಕಂತಹ ಹೆಬ್ಬಾಡಿ ಚಂದ್ರಕುಮಾರ್ ಅವರಿಗೆ ಹೃತ್ಪೂರ್ವಕವಾದ ಕಲಾವಿದರು ಒಂದು ಚಪ್ಪಾಳೆ ತಟ್ಟೋದ್ರ ಮೂಲಕ ಕಲಾವಿದರು ಒಂದು ಗೌರವ ಸಲ್ಲಿಸೋಣ ಅಂತ ಹೇಳ್ತಾರೆ. ಬಹಳ ಪ್ರೀತಿಯಿಂದ ಧ್ವನಿವರ್ಧಕದಲ್ಲಿರ್ತಕ್ಕಂತಹ ಗೆಳೆಯ ಶಿವರಾಜ್, ನಮ್ಮ ಸೌಂಡ್ ಇಂಜಿನಿಯರ್ ಆಗಿರ್ತಕ್ಕಂತಹ ನಮ್ಮ ಶಿವರಾಜ್ ಗೆಳೆಯ ನಮ್ಮ ಕ್ಯಾತ್ನಳ್ಳಿಯಿಂದ ಬಹಳ ಉತ್ತಮವಾದಂತಹ ಧ್ವನಿವರ್ಧಕದ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಬಂದಿರತಕ್ಕಂಥ ನಮ್ಮ ಶಿವರಾಜ್ ರವರಿಗೂ ಸಹ ಧನ್ಯವಾದವನ್ನು ಸಮರ್ಪಣೆಯನ್ನು ಮಾಡಿ, ಮುಖಪುಟದಲ್ಲಿ ಹಲವಾರು ಜನ ಸ್ನೇಹಿತರು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಆ ಎಲ್ಲ ಸ್ನೇಹಿತರಿಗೂ ಸಹ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಕಾರ್ತಿಕ ಮಾಸ ಪ್ರಾರಂಭ ಆಗಿ ಮಧ್ಯಭಾಗಕ್ಕೆ ಬಂದಿದ್ದೀವಿ.
ಇಡೀ ಕಾರ್ತಿಕ ಮಾಸದ ಪೂರ್ಣ ಒನ್ನುತ್ತದಯ್ಯ ಉಲಿವಾನದಯ್ಯ ಎಣ್ಣೆ ಮಜ್ಜನದಯ್ಯನಿಗೆ ಉಘೇ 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 ಅಂತೇಳಿ ಭಕ್ತಿಯಿಂದ ಭಗವಂತನಿಗೆ ಆ ಭಕ್ತಿಯ ಪರಾಕಾಷ್ಠೆಯನ್ನು ಮೆರಿತಾ ಇರತಕ್ಕಂತಹ ಈ ಒಂದು ಕಾರ್ತಿಕ ಮಾಸದಲ್ಲಿ ಭಗವಂತನ ಕೃಪಾಶೀರ್ವಾದ ಸಿಗಲಿ ಅಂತ ಹೇಳ್ತಾ ಆ ಹೊನ್ನುತ್ತದಯ್ಯ ಉಲಿವಾನದಯ್ಯ ಎಣ್ಣೆ ಮಜ್ಜನದಯ್ಯ ಮಲೆ ಮಹದೇಶ್ವರನ ವೈಭವವನ್ನು ಕೊಂಡಾಡ್ತಾ ಆ ಭಗವಂತನ ಪಾದಾರವಿಂದಗಳಿಗೆ ಭಕ್ತಿಯ ನಮನವನ್ನು ಸಮರ್ಪಣೆಯನ್ನು ಮಾಡ್ತಾ ಕೇಳೋಣ ನಮ್ಮ ಪುಟಾಣಿಯ ಧ್ವನಿಯಲ್ಲಿ ಒಂದು ಗೀತೆ. ಆರುಮಲೆ ಜೇನುಮಲೆ ಗುಂಜುಮಲೆ ಗುರುಗಂಜುಮಲೆ ಎಪ್ಪತ್ತೇಳು ಮಲೆಯಲ್ಲಿ ವಾಸವಾಗಿರ್ತಕ್ಕಂಥ ನನ್ನಪ್ಪ ಏಳು ಮಲೆ ಎತ್ತಿಗೆ ಮಾಯಕಾರ ಮಹಾದೇವನ ಪಾದಕ್ಕೊಂದ್ಸಲಿ ಉಘೇ ಅಂತಂದ್ರಪ್ಪ. ಉಘೇ ಮಾದಮಲೆಯ, ಉಘೇ ಮಾದಪ್ಪ, ಉಘೇ ಮಾಯಕಾರ. ಶಬಾಷ್, ಬಹಳ ಸಂತೋಷ. ಮುಂದೆಗಡೆಯವರಿಗೆಲ್ಲ ಕರೆಂಟ್ ಅದೇ, ಹಿಂದೆಗಡೆಯವರಿಗೆಲ್ಲ ಸಿಂಗಲ್ ಪೀಜು, ಏನೋ ಮಾಡೋಕ್ಕಾಯ್ಕಿಲ್ಲ. ಸುಮಾರು ಜನ ಈಗ ಒಬ್ಬೊಬ್ರು ಒಬ್ಬೊಬ್ರು ರೇವಣ್ಣ ಸರ್ ಬಂದು ಕುಂತ್ಕಂತವ್ರೆ. ಇನ್ನು ಕೆಲವು ಜನಕ್ಕೆ ಜಾಗ ಸಿಕ್ಕದೆ, ಇನ್ನು ಕೆಲವು ಜನಕ್ಕೆ ಜಾಗ ಸಿಕ್ಕಿಲ್ಲ. ಇಲ್ಲಿ ಬುದ್ಧಿವಂತರು ಯಾರು ಅಂತ ಅಂದ್ರೆ ಅವ ಜಗಲಿ ತುಂಬಾ ಕುಂತಿದ್ದೀರಲ್ಲ ನೀವೇ. ಯಾಕೆಂದ್ರೆ ನೆಲದ ಮೇಲೆ ಕುಂತ್ಕಂದ್ ಕಾರ್ಯಕ್ರಮ ಕೇಳೋ ಸುಖ ಅದೆಲ್ಲ, ಅದರಂತ ಸುಖ ಇನ್ನೆಲ್ಲೋ ಇಲ್ಲ. ನೋಡು ಅಣ್ಣದಿರು ಎತ್ತಾಗೆಲ್ಲ ಅಚ್ಚುಕಟ್ಟಾಗಿ ಕುಂತ್ಕೊಂಡಿದ್ರ ಅಣ್ಣ ಐನಾತಿ ರಗ್ಗ ಹೊಡ್ಕ ಬಂದಿದ್ಯಾ ಕನ್ನಡ ಮಾತ್ರ, ಎತ್ತಿಂದಲೂ ಗಾಳಿ ಬರ್ತಾ ಬರ್ಬಾರ್ದು ಹಂಗೇನೆ. ಏಯ್ ಒಂಚೂರು ಏನ ಅಬ್ಬ ಹೆಂಗ ಅದೇ ರಗ್ಗು ಅಂತ ಅಂದ್ರೆ ಮೂರ್ ಜನ ಒಕ್ಕಿದ್ರು ಹಂಗೆ ಒಂಚೂರು ಹಂಗೆ ಅಳುಗಾಡೋದಿಲ್ಲ. ಸುಮಾರು ಜನ ಹಾಕದಿರುವವ ನೀವು ಸುಮಾರು ಜನ ಬಂದೋಬಸ್ತ್ ಮಾಡ್ಕೊ ಬಂದಿದ್ದೀರಿ. ಕೆಲವು ಜನ ನೋಡ್ತಾವನಿ ಸೀರೆ ಸೀರೆ ಎಳೀತಾರೆ, ಅಳದ್ದು ಬರೋದು ಸರ್ಗು. ಆ ಹಂಗೆ ಕುಂತ್ಕದ ಮೇಲೆ ಎಲ್ಲಾರನ್ನೂ ಕುಣಿಸ್ಕೊಳ್ಳೋದು ಅದೆಲ್ಲ ಬಹಳ ಕಷ್ಟ. ಅದರಲ್ಲೂ ಮುಂದಿನ ಸಾಲಿನಲ್ಲಿ ಕುಂತವ್ರೆಲ್ಲ ಇವ್ರು ಕುಣಿಸ್ಕೊಳ್ಳೋದು ಇನ್ನೂ ಕಷ್ಟವೇನೆ ನಿಮ್ಗೆ. ಆರತಿ, ಭಾರತಿ, ಮಂಜುಳಾ, ಚಂದ್ರಕಲಾ ಎಲ್ಲ ಬಂದವ್ರೆ, ನಮಗ್ ಬಹಳ ಸಂತೋಷ ಆಯ್ತು. ಗಂಡಸರು ಕುಣಿಸ್ಕೊಳ್ಳೋದು ಅಷ್ಟರಲ್ಲೇ ಇರ್ಲಿ ನಮ್ಗೆ. ಅವ್ವ ನೀವು ಪ್ರೀತಿಯಿಂದ ಎಲ್ಲಾ ಧಾರಾವಾಹಿಗಳನ್ನ ಬಿಟ್ಬಿಟ್ಟು ಇವತ್ತು ಬಂದು ಇಲ್ಲಿ ಕುಂತಿದ್ದೀರಲ್ಲ ಹುಣಸೆಕಟ್ಟೆ ಕೊಪ್ಪದಲ್ಲಿ, ಅದು ನಮ್ಮ ಪುಣ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದನ್ನು ಮಾಡ್ಲಿ ಅಂತ ಹೇಳ್ತಾ ನಮ್ಮ ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಾ ಕೇಳೋಣ ನಮ್ಮ ಪುಟಾಣಿಯ ಧ್ವನಿಯಲ್ಲಿ ಮಲೆ ಮಹದೇಶ್ವರನ ಒಂದು ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ನಮ್ಮ ಪುಟಾಣಿಯ ಧ್ವನಿಯಲ್ಲಿ ಕೇಳೋಣ.
ಮಾದೇವನ ಕೊಂಡ ಪಾರಿ ಉದ್ದಂಡ ಅಡವಿಲ್ ಮಾದೇವ ನೆಲೆಗೊಂಡ, ಅಡವಿಲ್ ಮಾದೇವ ನೆಲೆಗೊಂಡುತ್ತಾ ನೋಡಿ, ಅಡವಿಲ್ ಮಾದೇವ ನೆಲೆಗೊಂಡುತ್ತಾ ನೋಡಿ, ಆಕಾಶದ ಗಂಟೆ ಧಣಿರೆಂದು.
ಹಾಡಿರಿ ರಾಗಗಳ ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಪಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ. ಮಾದೇವನ ಕಂಡ ಮಾರಿಯುವ ಚಂದ, ಅಡವೆಲ್ ಮಾದೇವ ನೆಲೆಗೊಂಡ. ಮಾದೇವನ ಕಂಡ ಮಾರಿಯುವ ಚಂದ, ಅಡವೆಲ್ ಮಾದೇವ ನೆಲೆಗೊಂಡ. ಅಡವೆಲ್ ಮಾದೇವ ನೆಲೆಗೊಂಡ ತಾನೋಡಿ, ಅಡವೆಲ್ ಮಾದೇವ ನೆಲೆಗೊಂಡ ತಾನೋಡಿ, ಆಕಾಶದ ಗಂಟೆ ದಣಿರೆಂದು ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಸ್ವಾಮಿಗೆ ಹಾಕಿರಿ ಧೂಪಗಳ. ಸಾಲೂರು ಮಠದಲ್ಲಿ ಜೋಲಿಗರ ಮನೆಯಲ್ಲಿ ಸಾಲು ಸಾಲಾಗಿ ಇರುವೋನೆ. ಸಾಲೂರು ಮಠದಲ್ಲಿ ಜೋಲಿಗರ ಮನೆಯಲ್ಲಿ ಸಾಲು ಸಾಲಾಗಿ ಇರುವೋನೆ. ಸಾಲು ಸಾಲಾಗಿ ಇರುವೋನೆ ಮಾದಪ್ಪ, ಸಾಲು ಸಾಲಾಗಿ ಇರುವೋನೆ ಮಾದಪ್ಪ, ಸಾಕಷ್ಟು ಕಾಮ್ಯವ ಕೊಡುಬಾರೋ. ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಸೈಸೈ ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ.
ಹೌದು, ಭಗವಂತ ಮಲೆಮಹದೇಶ್ವರ ಎಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸಲಿ. ಕಾರ್ತಿಕ ಮಾಸದ ಪೂರ್ಣ ಭಗವಂತನಿಗೆ ಉಘೇ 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 ಅಂತೇಳಿ ಆ ಭಕ್ತಿಯ ಸ್ಮರಣೆಯನ್ನು ಪರಾಕಾಷ್ಠೆಯನ್ನು ಮೆರೆತಾ ಇರ್ತಕ್ಕಂಥ ಈ ಒಂದು ಕಾರ್ತಿಕ ಮಾಸ ಎಲ್ಲರಿಗೂ ಶುಭವಾಗಲಿ ಅಂತೇಳಿ. ಅಂತಹ ಕಾರ್ತಿಕ ಮಾಸದಲ್ಲಿ ಭಗವಂತನನ್ನು ಕಾಣಲಿಕ್ಕೆ ಹೊರಟಿರ್ತಕ್ಕಂತಹ ಈ ಮನೆಯ ಹಿರಿಯ ಜೀವ ತಾಯಿ ಪುಟ್ಟಮ್ಮನವರ ನೆನಪು ಸ್ಥಿರವಾಗಲಿ ಅಂತೇಳಿ ಆ ತಾಯಿಗೆ ನಮ್ಮ ಭಕ್ತಿಯ ನಮನವನ್ನು ಸಮರ್ಪಣೆಯನ್ನು ಮಾಡ್ತಾ ಕೇಳೋಣ. ಲೋಕದಲ್ಲಿ ಕೆಟ್ಟ ಮಕ್ಕಳು ಇರ್ತಾರೆ ವಿನ ಕೆಟ್ಟ ತಂದೆ ತಾಯಿಗಳು ಖಂಡಿತವಾಗ್ಲೂ ಇರ್ಲಾರಂತೆ. ಯಾತಕ್ಕೆ ಅಂದ್ರೆ ಮಕ್ಕಳಿಗೆ ಬದುಕನ್ನು ಕಟ್ಟುವಂತಹ ವರದಲ್ಲಿ ಇಡೀ ತನ್ನ ಸರ್ವಸ್ವವನ್ನೆಲ್ಲವೂ ಸಹ ಆ ಮಕ್ಕಳಿಗೋಸ್ಕರ ಧಾರೆಯನ್ನ ಎರೆದು ಆ ತಂದೆ ತಾಯಿ ಎರಡೂ ಜೀವಗಳು ಅಷ್ಟೇನೆ ಇಡೀ ತನ್ನ ಜೀವಮಾನವನ್ನೆಲ್ಲ ಸವಿಸ್ತವೆ ಅಂತೆ. ಹಾಗಾಗಿ ಅವರ ಋಣವನ್ನು ತೀರ್ಸಿ ಖಂಡಿತವಾಗ್ಲೂ ಆಗೋದಿಲ್ಲ. ಇದ್ದಾಗ ವ್ಯಕ್ತಿಗಳ ಬೆಲೆ ಗೊತ್ತಾಗೋದಿಲ್ಲ, ವಸ್ತುಗಳ ಬೆಲೆ ಅರಿವಾಗೋದಿಲ್ಲ. ಅವನ್ನ ಕಳ್ಕೊಂಡಾಗಲೇ ವಸ್ತುಗಳ ಬೆಲೆ, ವ್ಯಕ್ತಿಗಳ ಬೆಲೆ ಎರಡೂ ನಮಗೆ ತಿಳಿತಕ್ಕಂಥದ್ದು. ಅಟಿವಾಗಲೇ ಅಪ್ಪನೋ ಅವನೋ ಕೂತ್ಕೊಂಡು ಬೈತಾ ಇದ್ರೆ, ಮಗ ಹೊಲ್ತಾವ್ ನೋಡ್ರಲ್ಲ, ಗದೆ ತವ ನೋಡ್ರಲ್ಲ, ಹಸ ನೋಡ್ರಿ, ಎಮ್ಮೆ ನೋಡ್ರಿ, ಕರ ನೋಡ್ರಿ, ಮೇವು ನೋಡ್ರಿ, ಹುಲ್ಲು ಸೊಪ್ಪು ನೋಡ್ರಿ ಅಂತ ಏನೋ ಹೇಳ್ತಾ ಇದ್ರೆ ನಾವ್ ಅನ್ಕೋತೀವಿ, ನಮ್ಮಪ್ಪ ಸುಮ್ನೆ ಮೂರೊತ್ತು ವಟ ವಟ ಅಂತಾನೆಲ್ಲ ಕುಂತ್ಕೊಂಡ್ ಸುಮ್ನೆ ಕುತ್ಕೊಳಕ್ಕಾಗೋದಿಲ್ವಾ ಅಂತ. ನಮ್ಮವ್ವ ಯಾಕೆ ಸುಮ್ನೆ ಬಡ್ಕೊಂಡಳು, ಸುಮ್ಮ ಕುತ್ಕವ ಅಂತ ಅಂದ್ಬಿಟ್ಟು ಬೈಕಂಡ್ ಹೊಂಟೋಯ್ತೀವಿ. ಅವಾಗ ಗೊತ್ತಾಗೋದಿಲ್ಲ, ಅವರು ಕುಂತ್ಕೊಂಡು ಹೇಳ್ತಿದ್ದಂತ ಜಾಗ ಖಾಲಿ ಇರ್ತದಲ್ಲ, ಅವಾಗ ನೆನಪುಗಳು ಕಾಡೋದಕ್ಕೆ ಶುರು ಮಾಡ್ತವಂತೆ. ಅವಾಗ ವಸ್ತುನೂ ಇರುವುದಿಲ್ಲ, ಆ ವ್ಯಕ್ತಿನೂ ಇರುವುದಿಲ್ಲ, ಬರೀ ನೆನಪುಗಳು ಮಾತ್ರ ಹೇಳ್ತಿರ್ತದೆ. ಯಾತಕ್ಕೆ ಹೇಳ್ತಿರ್ತಾರಂತೆ ಅಂದ್ರೆ,
ನನ್ನ ಮಕ್ಕಳು ನಮ್ಮಂತೆ ಕಷ್ಟ ಬೀಳೋದು ಬೇಡ, ಹುಣಸಕಟ್ಟೆ ಕೊಪ್ಪದಲ್ಲಿ ಅವರು ಬದುಕನ್ನ ಕಟ್ಕೊಳ್ಳಿ, ಎಲ್ಲರಂತೆ ನನ್ನ ಮಕ್ಕಳು ಬಾಳ್ಲಿ ಅಂತ ಅನ್ನುವ ಮನಸ್ಸಿನ ತುಮುಲವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಕಾಣದಂತೆನೆ ನಾವು ತಿರುಗಿಕೊಂಡು ಹೊರಟು ಹೋಯ್ತೀವಿ. ಎಲ್ಲಿಗೆ ಹೋದ್ರೂ ಮನೆ ತವ ನಮ್ಮ ಅಪ್ಪವನೇ ಕನೋ ನಮ್ಮ ಅವ್ವಳೆ ಕನೋ ಅನ್ನೋ ಧೈರ್ಯದಲ್ಲಿ ಎತ್ತಗಾರ ಹೋಗಿ ತಿರ್ಗಾಡ್ಕೊ ಬರ್ಬೋದಿತ್ತು. ಅವ್ರು ಯಾರು ಇಲ್ಲ ಅಂತಂದಾಗ ಎಷ್ಟೇ ದೂರ ಹೋಗಿದ್ರು ಅಯ್ಯೋ ಮನೆ ತಕೋಬೇಕು ಅನ್ನೋ ಜಲ್ದಿ ನಾನೇ ಹೋಗ್ಬೇಕು ಕನೋ, ಅಟ್ಟಿತವ ನಮ್ಮ ಹೋಗಿದ್ರೆ ಸಾಕಾಗಿತ್ತು, ನಮ್ಮ ಅಪ್ಪ ಕುಂತ್ಕೊಂಡಿದ್ರೆ ಸಾಕಾಗಿತ್ತು ಅಂತ ಆಗ ನೆನಪುಗಳು ಕಾಡದಕ್ಕೆ ಶುರು ಮಾಡ್ತಾವಂತೆ. ಹಾಗಾಗಿ ಇದ್ದಾಗಲೇ ಅವರ ತಂದೆ ತಾಯಿಗಳ ಋಣವನ್ನು ತೀರಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡ್ಬಿಟ್ಟು ಹೋಗ್ಬೇಕಂತೆ. ಹಾಗಾಗಿ ದೇವರು ನಾನು ಎಲ್ಲಾ ಕಡೆನೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಮನೆಯಲ್ಲೂ ಸಹ ಆ ತಂದೆ ತಾಯಿಯ ರೂಪದಲ್ಲಿ ನಮ್ಮ ಮನೆಗಳಲ್ಲಿ ಇರ್ತಾರಂತೆ. ಶಿವ ಪಾರ್ವತಿಯಾಗಿ, ಬ್ರಹ್ಮ ಸರಸ್ವತಿಯರಂತೆ, ಲಕ್ಷ್ಮೀನಾರಾಯಣ ರೂಪವನ್ನು ಧರಿಸಿ ನಮ್ಮ ಮನೆಯೊಳಗಡೆ ಬಂದಿರ್ತಾರಂತೆ. ಹಾಗಾಗಿ ತಂದೆ ತಾಯಿಗಳ ಸೇವೆಯನ್ನ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಬಲ್ಲವರು ಹೇಳ್ತಾರೆ, ಹತ್ತು ದೇವರುಗಳನ್ನ ಪೂಜೆ ಮಾಡೋದಕ್ಕಿಂತ ಮುಂಚೆ ಹೆತ್ತ ದೇವರುಗಳನ್ನ ಪೂಜೆ ಮಾಡಿ ಅಂತ. ಕಾಶಿಗೆ ಹೋಗ್ಬೇಕಾದ್ರೂ ಮಂದಿಯವ್ರ ಪೂಜೆ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ, ತಂದೆ ತಾಯಿ ಸೇವೆ ಮಾಡ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಕಾಶಿಗೆ ಹೋಗಿ ಬಂದು ಫಲವೂ ಸಹ ನಮಗ್ ದಕ್ಕುದಿಲ್ವಂತೆ. ಹಾಗಾಗಿ ಇರುವಷ್ಟು ದಿವಸ ಆ ತಂದೆ ತಾಯಿಗಳ ಋಣವನ್ನು ತೀರಿಸುವಂತಹ ಕೆಲಸವನ್ನು ಮಾಡೋಣ ಅಂತೇಳಿ ಇವತ್ತು ಅದೇ ರೀತಿನಲ್ಲೇ ನಮ್ಮ ಪುಟ್ಟಮ್ಮನವರ ಕುಟುಂಬವರ್ಗವಲ್ಲಿ ಸಹ ಬಂದಂತವ್ರನ್ನೆಲ್ಲ ಪ್ರೀತಿಯಿಂದ ಕರೆಸಿ ಸೂಡ್ಗಾಣಿಸಿದಂತ ಜಾಗವನ್ನ ಹಾಲು ತುಪ್ಪ ನೈವೇದ್ಯವನ್ನ ಮಾಡಿ ಭೂಮಿ ಶಾಂತಿಯನ್ನ ಮಾಡಿ ಆ ತಾಯಿಯನ್ನ ಸ್ಮರಣೆಯನ್ನ ಮಾಡ್ತಾ ಅವ್ವ ಹೋಗ್ ಸೇರ್ಕೋ ನಿನ್ನ ಊರಿಗೆ ಅಂತೇಳಿ ಕಳಿಸ್ಕೊಡ್ತಾ ಇದ್ದಾರೆ. ಹನ್ನೊಂದು ದಿವಸಗಳ ಹಿಂದೆ ನಮ್ಮ ಪುಟ್ಟಮ್ಮನವ್ರನ್ನ ಪ್ರೀತಿಯಿಂದ ಕಳಿಸ್ಕೊಟ್ರು. ಹೆಂಗೆ ಎಲ್ಲಾರು ಅಣ್ಣ ತಮ್ಮದಿರೆಲ್ಲ ಹೆಗಲನ್ನ ಕೊಟ್ಕೊಂಡು ಆ ತಾಯಿ ಅವ್ವ ನಗನಗ್ತ ಹೋಗಿ ಸೇರ್ಕೋ ನಿನ್ನ ಊರಿಗೆ ಅಂತೇಳಿ ಪ್ರೀತಿಯಿಂದ ಹನ್ನೊಂದು ದಿವಸಗಳ ಕೆಳಗೆ ಹುಣಸೆ ಕೊಟ್ಟ ಕೊಪ್ಪಲು ಗ್ರಾಮದಲ್ಲಿ ಆ ತಾಯಿಯನ್ನ ಹೊತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಕಳಿಸ್ಕೊಟ್ಟಂತಹ ಆ ಮೆರವಣಿಗೆಯನ್ನ ಈ ಸಂದರ್ಭದಲ್ಲಿ ನೆನೀತ ಆ ತಾಯಿಗೆ ಒಂದು ಗೀತ ನಮನವನ್ನ ಸಮರ್ಪಣೆಯನ್ನ ಮಾಡ್ತಾ ಕೇಳೋಣ ಒಂದು ಜನಪ್ರಿಯವಾದಂತಹ ಒಂದು ಗೀತೆ, ಯಾರದವ್ವ ಮೆರವಣಿಗೆ, ನಮ್ಮ ಪುಟ್ಟಮ್ಮನವರ ಮೆರವಣಿಗೆ ಅಂತೇಳಿ ಆ ತಾಯಿಯ ಮೆರವಣಿಗೆಯನ್ನು ನೆನೀತ ಕೇಳೋಣ ಒಂದು ಜನಪ್ರಿಯವಾದಂತಹ ಗೀತೆ.
ಅವ್ವ ನಿನ್ನಣ್ಣ ತಂದೀರೆಲ್ಲ ಬಂದವ್ರೇ, ನಿನಗೆ ಪ್ರೀತಿಯ ಹೆಗಲ ಕೊಟ್ಟವ್ರೇ, ನಿನಗೆ ಕಣ್ಣೀರ ಧಾರೆಯ ಎರೆದವ್ರೇ, ನಿನಗೆ ಪೂಜೆಯ ಮಾಡಿ ಕಳಸೌರೇ. ಅವ್ವ ಕೈಯಿಂದ ಮಡಲಕ್ಕಿ ಬೇಡವ್ರೇ, ನಿನ್ನ ಅಂತಿಮ ಯಾತ್ರೆಯ ನಡೆಸೌರೇ.
ಸಾಗಿದೆ ಯಮನ ಈ ತೇರು, ಜೊತೆಯಲ್ಲಿ ಬಳಗದ ಕಣ್ಣೀರು. ಸಾಗಿದೆ ಯಮನ ಈ ತೇರು, ಜೊತೆಯಲ್ಲಿ ಬಳಗದ ಕಣ್ಣೀರು. ಸಾಗಿತಲ್ಲೋ ಮೆರವಣಿಗೆ ಭಗವಂತನೂರಿನ ಕಡೆ ಕೊನೆಗೆ. ಯಾರದವ್ವ ಮೆರವಣಿಗೆ, ಪುಟ್ಟಮ್ಮ ನಿನ್ನ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ ಹುಣಸೆ ಕಟ್ಟೆ ಕೊಪ್ಪಲು ಬೀದಿಲಿ. ನಾಲ್ಕು ಜನರ ಹೆಗಲಲ್ಲಿ ಹುಣಸೆ ಕಟ್ಟೆ ಕೊಪ್ಪಲು ಬೀದಿಲಿ. ಯಾರದವ್ವ ಮೆರವಣಿಗೆ, ಪುಟ್ಟಮ್ಮ ನಿನ್ನ ಮೆರವಣಿಗೆ. ಸಾಗಿತಲ್ಲೋ ಮೆರವಣಿಗೆ, ಸಾಗಿದೆ ಯಮನ ಪುರದೊಳಗೆ. ನಾಲ್ಕು ಜನರ ಹೆಗಲಲ್ಲಿ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಾನೆ ಸಾಗಿದೆ ಬೀದಿಯೊಳಗೆ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಾನೆ ಸಾಗಿದೆ ಬೀದಿಯೊಳಗೆ. ಬಂಧು ಬಳಗ ಬಂದವರೇ ನಿನಗೆ ಬಾಳ ಶೋಕ ಮಾಡವುರೇ. ಬಂಧು ಬಳಗ ಬಂದವರೇ ಅವ್ವ ಬಾಳ ಶೋಕ ಮಾಡವರೇ. ನಾಲ್ಕು ಜನರ ಹೆಗಲಲ್ಲಿ ಹುಣಸೆ ಕಟ್ಟೆ ಕೊಪ್ಪಲು ಬೀದಿಲಿ. ನಾಲ್ಕು ಜನರ ಹೆಗಲಲ್ಲಿ ಹುಣಸೆ ಕಟ್ಟೆ ಕೊಪ್ಪಲು ಬೀದಿಲಿ. ಯಾರದವ್ವ ಮೆರವಣಿಗೆ, ಪುಟ್ಟಮ್ಮ ನಿನ್ನ ಮೆರವಣಿಗೆ. ಸಾಗಿತಲ್ಲೋ ಮೆರವಣಿಗೆ, ಸಾಗಿದೆ ಯಮನಾಪುರದೊಳಗೆ. ನಾಲ್ಕು ಜನರ ಹೆಗಲಲ್ಲಿ.
ನಿನ್ನ ಮಕ್ಕಳು ಮೊಮ್ಮಕ್ಕಳೆಲ್ಲ ಬಂದವ್ರೆ, ಅವ್ವ ಪ್ರೀತಿಯ ಋಣವ ನೆನೆದವ್ರೆ. ನಿನ್ ಸೊಸೆರು ಮಕ್ಕಳೆಲ್ಲ ಸೇರವ್ರೆ, ನಿನಗೆ ಪೂಜೆಯ ಮಾಡಿ ಕಳಿಸೌರೆ. ಕೈಯಿಂದ ಮಡಲಕ್ಕಿ ಬೇಡವ್ರೆ, ಕೈಯಿಂದ ಮಡಲಕ್ಕಿ ಬೇಡವ್ರೆ, ನಿನ್ನ ಅಂತಿಮ ಯಾತ್ರೆಯ ನಡೆಸೌರೆ. ಪ್ರೀತಿ ಋಣವ ನೆನೆದವ್ರೆ, ನಿನಗೆ ಕಣ್ಣೀರ ಧಾರೆಯ ಎರೆದವ್ರೆ. ನಾಲ್ಕು ಜನರ ಹೆಗಲಲ್ಲಿ ಹುಣಸಕಟ್ಟೆ ಕೊಪ್ಪಲು ಬೀದಿಲಿ. ಸಂಪಿಗೆ ಹೂವಿನ ಮೆರವಣಿಗೆ ಗುಂಪಾಗಿ ಸಾಗಿದ ಬೀದಿಯೊಳಗೆ, ಇದು ಸಂಪಿಗೆ ಹೂವಿನ ಮೆರವಣಿಗೆ ಗುಂಪಾಗಿ ಸಾಗಿದ ಬೀದಿಯೊಳಗೆ, ಯಾರವ್ವ ಮೆರವಣಿಗೆ ಪುಟ್ಟವ್ವ ನಿನ್ನ ಮೆರವಣಿಗೆ, ಯಾರವ್ವ ಮೆರವಣಿಗೆ ಪುಟ್ಟವ್ವ ನಿನ್ನ ಮೆರವಣಿಗೆ. ನಾಲ್ಕು ಜನರ ಹೆಗಲಲ್ಲಿ ಹುಣಸಕಟ್ಟೆ ಕೊಪ್ಪಲು ಬೀದಿಲಿ. ಬಿದಿರು ಪಲ್ಲಕ್ಕಿಯ ಮೆರವಣಿಗೆ ಮರಳಿ ಬಾರದು ಊರೊಳಗೆ, ಬಿದಿರು ಪಲ್ಲಕ್ಕಿಯ ಮೆರವಣಿಗೆ ಮರಳಿ ಬಾರದು ಊರೊಳಗೆ. ಸೇರಿತು ಚಿಕ್ಕಯ್ಯ ದೊಡ್ಡಯ್ಯ ಪಾದ, ಸೇರಿತು ಚಿಕ್ಕಯ್ಯ ದೊಡ್ಡಯ್ಯ ಪಾದ, ಸ್ವಾಮಿ ನಾರಾಯಣ ನಿನ್ನ ಪಾದ. ಸೇರಿತು ಚಿಕ್ಕಯ್ಯ ದೊಡ್ಡಯ್ಯ ಪಾದ, ಸ್ವಾಮಿ ನಾರಾಯಣನ ಸಿರಿಪಾದ. ನಾಲ್ಕು ಜನರ ಹೆಗಲಲ್ಲಿ ಹುಣಸಕಟ್ಟೆ ಕೊಪ್ಪಲು ಬೀದಿಲಿ, ನಾಲ್ಕು ಜನರ ಹೆಗಲಲ್ಲಿ ಹುಣಸಕಟ್ಟೆ ಕೊಪ್ಪಲು ಬೀದಿಲಿ.
ಯಾರವ್ವ ಮೆರವಣಿಗೆ, ಪುಟ್ಟಮ್ಮ ನಿನ್ನ ಮೆರವಣಿಗೆ ಸಾಗಿತಲ್ಲೋ ಮೆರವಣಿಗೆ, ಸಾಗಿದೆ ಯಮನಾಪುರದೊಳಗೆ ನಾಲ್ಕು ಜನರ ಹೆಗಲಲ್ಲಿ. ಓ ಆ, ಓ. ಇಂದಿರಾರಮಣ ಗೋವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ ಗೋವಿಂದ, ನಿನ್ನ ನಂಬಿದ ಬಳಗ ಎಚ್ಚೊಕ್ಕಲಾಗಲಿ ಗೋವಿಂದ ಗೋವಿಂದ, ಪುಟ್ಟಮ್ಮನವರಿಗೆ ವೈಕುಂಠ ಸ್ಥಿರವಾಗಲಿ ಗೋವಿಂದ ಗೋವಿಂದ. ಜಯ ಹರ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ ಶಿವ ಶಂಭೋ.